ಹಜರತ್ ರಹೀಂ ಶಾವಲಿ ದರ್ಗಾದ ಉರುಸ್ ಅತಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ಅರಸೀಕೆರೆ ಸುನ್ನಿ ಮುಸ್ಲಿಂ ಜಮಾತ್ ಕಮಿಟಿ, ಲಾರಿ ಲೋಡರ್ಸ್ ಅಸೋಸಿಯೇಷನ್, ಲಂಗರ್ ಕಮಿಟಿ, ದರ್ಗಾ ಕಮಿಟಿ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ನಗರದ ಬಿಎಚ್ ರಸ್ತೆಯಲ್ಲಿರುವ ತಾಲೂಕಿನ ಹೆಸರಾಂತ ಸೂಫಿ ಸಂತರಾದ ಹಜರತ್ ರಹೀಂ ಶಾವಲಿ ಬಾಬಾ ಅವರ ಎಂಬತ್ತೊಂದನೇ ಉರುಸನ್ನು ಸಂಭ್ರಮ, ಸಡಗರ ಹಾಗೂ ಶ್ರದ್ಧಾ ಭಕ್ತಿಯಿಂದ ಆಚರಿಸಲಾಯಿತು. ಸಂಪ್ರದಾಯದಂತೆ ನಗರದ ಸುನ್ನಿ ಜಾಮಿಯಾ ಮಸೀದಿಯಿಂದ ಬಟ್ಟೆಯ ಚಾದರ್ ಮತ್ತು ಗಂಧಲೇಪಿತ ಹೂಗಳನ್ನು ಸಾವಿರಾರು ಭಕ್ತಾದಿಗಳ ಸಮ್ಮುಖದಲ್ಲಿ ಕುದುರೆಯ ಮೇಲೆ ಇಟ್ಟುಕೊಂಡು ನಗರದ ರಾಜಬೀದಿಗಳಲ್ಲಿ ಮೆರವಣಿಗೆ ಮೂಲಕ ದರ್ಗಾಕ್ಕೆ ತರಲಾಯಿತು. ನಂತರ ಫುಕ್ರಾರವರು ಗಂಧವನ್ನ ದರ್ಗಾಕ್ಕೆ ಲೇಪಿಸಿ, ಹೂವಿನ ಹಾಗೂ ಬಟ್ಟೆಯ ಚಾದರನ್ನು ಹರಡಿಸಿ, ಫಾತಿಯಾ ಖನಿ ಮಾಡುವುದರ ಮೂಲಕ ಭಾವನಾತ್ಮಕ ದುವಾ ಸಲ್ಲಿಸಲಾಯಿತು. ಉರುಸ್ ಪ್ರಯುಕ್ತ ಲಾರಿ ಲೋಡರ್ಸ್ ಅಸೋಸಿಯೇಷನ್ ವತಿಯಿಂದ ಅವರ ಕಚೇರಿಯ ಹತ್ತಿರ ಮತ್ತು ಲಂಗರ್ ಕಮಿಟಿ ವತಿಯಿಂದ ದರ್ಗಾ ಆವರಣದಲ್ಲಿ ಸಾವಿರಾರು ಭಕ್ತಾದಿಗಳಿಗೆ ಅನ್ನದಾಸೋಹ ಏರ್ಪಡಿಸಲಾಗಿತ್ತು. ಇದೇ ಸಂದರ್ಭದಲ್ಲಿ ಸ್ಥಳೀಯ ಶಾಸಕರು ಹಾಗೂ ಗೃಹ ಮಂಡಳಿ ಅಧ್ಯಕ್ಷರಾದ ಕೆಎಂ ಶಿವಲಿಂಗೇಗೌಡರು, ಮಾಜಿ ನಗರಸಭೆ ಅಧ್ಯಕ್ಷರಾದ ಎಂ ಸಮೀವುಲ್ಲಾರವರು, ಹಾಸನ ವಕ್ಫ್ ಬೋರ್ಡ್ ಅಧ್ಯಕ್ಷರಾದ ಸೈಯದ್ ಸಿಕಂದರ್, ಅಬ್ದುಲ್ ಜಮೀಲ್, ಯೂನುಸ್ ಹಾಗೂ ಇನ್ನಿತರ ಮುಖಂಡರು ದರ್ಗಾಕ್ಕೆ ಭೇಟಿ ನೀಡಿ ಬಾಬಾ ಅವರ ಆಶೀರ್ವಾದ ಪಡೆದರು. ಶಾಸಕರಿಗೆ ಹಾಗೂ ಬಂದಂತಹ ಎಲ್ಲ ಮುಖಂಡರಿಗೆ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಶಾಸಕರು ಭಕ್ತಾದಿಗಳಿಗೆ ಉರುಸ್ನ ಶುಭಾಶಯಗಳ ಹೇಳಿದರು. ಉರುಸ್ ಪ್ರಯುಕ್ತ ದರ್ಗಾ ಆವರಣದಲ್ಲಿ ಧಾರ್ಮಿಕ ಕಾರ್ಯಕ್ರಮವನ್ನ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ನಗರದ ಎಲ್ಲ ಸುನ್ನಿ ಮಸೀದಿಗಳ ಧರ್ಮಗುರುಗಳು ಸೂಫಿ ಸಂತರ ಬಗ್ಗೆ ಪ್ರವಚನ ನೀಡಿದರು. ನಮ್ಮ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿದ ಸುನ್ನಿ ಮುಸ್ಲಿಂ ಜಮಾತ್ ಕಮಿಟಿಯ ಮಾಜಿ ಕಾರ್ಯದರ್ಶಿ ಆದ ಮೊಹಮ್ಮದ್ ರಿಯಾಜ್ ಖಾನ್ ರವರು ದರ್ಗಾದ ವಿಶೇಷತೆಯ ಬಗ್ಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ನಾಲ್ಕು ಕಮಿಟಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು ಹಾಗೂ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
أولئك هم المفلحون. إن رحمة الله قريب من المحسنين وما أرسلناك إلا رحمة للعالمين.
ಪುರಸ್ಕಾರವನ್ನು ಅರ್ಪಿಸ್ತೇವೆ, ದಯಮಾಡಿ ಸ್ವೀಕರಿಸಬೇಕು.
يؤمنون بالغيب ويقيمون الصلاة مما رزقناهم ينفقون والذين يؤمنون بما.
ಈ ದಿನ ಅರಸೀಕೆರೆ ನಗರದ ಪ್ರಸಿದ್ಧ ಜಿಂದೆ ವಲಿ ಅಂತ ಕರೆಸಿಕೊಳ್ಳುವ ಹಜರತ್ ರಹೀಂ ಶಾ ಅಲಿ ಬಾಬಾ ಅವರವರ ಎಂಬತ್ತೊಂದನೇ ವರ್ಷದ ವಾರ್ಷಿಕೋತ್ಸವ. ಈ ವಾರ್ಷಿಕೋತ್ಸವವನ್ನು ಸುನ್ನಿ ಮುಸ್ಲಿಂ ಜಮಾತ್ ಕಮಿಟಿಯ ನೇತೃತ್ವದಲ್ಲಿ ಹಾಗೂ ಲಂಗರ್ ಕಮಿಟಿ ಹಾಗೂ ಇಲ್ಲಿಯ ಆ ನೂರುಲ್ ಹುದಾ ಮಸೀದಿ ಕಮಿಟಿ ಮತ್ತು ಅವರ ಲೋಡರ್ಸ್ ಕಮಿಟಿ ಅವರ ವತಿಯಿಂದ ಎಲ್ಲರೂ ಸೇರಿ ಬಹಳ ವಿಜೃಂಭಣೆಯಿಂದ ಆಚರಿಸುತ್ತಿದ್ದೇವೆ. ಇದನ್ನು ಇದು ಎಂಬತ್ತೊಂದನೇ ವರ್ಷದ ಒಂದು ಆ ವಾರ್ಷಿಕೋತ್ಸವ ಇದು ಉರುಸ್. ಈ ವಾರ್ಷಿಕೋತ್ಸವದಲ್ಲಿ ಯಾವುದೇ ಜಾತಿ, ಧರ್ಮ, ಮತ ಭೇದವಿಲ್ಲದೆ ಎಲ್ಲಾ ಜನಾಂಗದ ಜನಾಂಗದವರು ಈ ಉರುಸ್ನಲ್ಲಿ ಪಾಲ್ಗೊಳ್ಳುತ್ತಾರೆ. ಈ ರಹೀಂ ಶಾವಲಿ ಬಾಬಾ ಅವರ ಕೃಪೆಗೆ ಪಾತ್ರರಾಗುತ್ತಾರೆ. ಇಲ್ಲಿ ಪ್ರತಿ ಶುಕ್ರವಾರ ಅನ್ನದಾನವಂತೂ ಇದ್ದೇ ಇರುತ್ತೆ. ಇವತ್ತು ಉರುಸ್ನ ದಿನ ಎಲ್ಲ ಅರಸೀಕೆರೆ ಯಾವ- ಪ್ರತಿಯೊಂದು ಜನಾಂಗದಿಂದನೂ ಇಲ್ಲಿ ಬಂದು ಇಲ್ಲಿ ಅನ್ನದಾನಕ್ಕೆ ಇಲ್ಲಿ ಭಾಗವಹಿಸ್ತಾರೆ ಹಾಗೂ ಬಾಬಾರವರ ಕೃಪೆಗೆ ಪಾತ್ರರಾಗುತ್ತಾರೆ. ಈ ಉರುಸಿಗೆ ಅರಸೀಕೆರೆಯ ನಮ್ಮ ಎಲ್ಲಾ ನಾಗರಿಕರು ಬಾ ನಾಗರಿಕರು ಬಹಳ ಆ, ಎಲ್ಲಾ ನಾಗರಿಕರು ನಮ್ಗೆ ಸಹಕಾರವನ್ನು ನೀಡುತ್ತಿದ್ದಾರೆ. ಹಾಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ನವರು ಕೂಡ ಒಳ್ಳೆಯ ಸಹಕಾರವನ್ನು ಕೊಟ್ಟಿದ್ದಾರೆ. ನಾನು ಅವರಿಗೂ ಕೂಡ ವಂದನೆಗಳನ್ನು ಅರ್ಪಿಸುತ್ತಿದ್ದೇನೆ. ಹಾಗೆಯೇ ನಮ್ಮ ವಕ್ಫ್ ಬೋರ್ಡ್ ಚೇರ್ಮನ್ಗಳಾದ ಸೈಯದ್ ಸಿಕಂದರ್ ಅವರು ಇಲ್ಲಿ ಇದ್ದಾರೆ. ಅವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಮ್ಗೆ ಉತ್ತೇಜನವನ್ನು ಕೊಟ್ಟು ಈ ಉರುಸನ್ನು ಬಹಳ ಚೆನ್ನಾಗಿ ನಡೆಸ್ತಿದ್ದಾರೆ ಅಂತ ಹೇಳ್ಬಿಟ್ಟು ಅವರು ಕೂಡ ಬಹಳಷ್ಟು ತಮ್ಮ ಸಮಯವನ್ನು ಕೊಟ್ಟು ಇಲ್ಲಿ ಬಂದಿದ್ದಾರೆ. ಅವ್ರಿಗೂ ಕೂಡ ನಾನು ವಂದನೆಗಳನ್ನು ಅರ್ಪಿಸುತ್ತಿದ್ದೇನೆ. ಅರಸೀಕೆರೆ ಎಲ್ಲಾ ನಾಗರಿಕರಿಗೂ ನಾನು ಈ ಮುಖಾಂತರ ಈ ಉರುಸಿನ ಒಂದು ಅಭಿನಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ.
ನಡೀತಾ ಇರ್ತಕ್ಕಂತ ಈ ಪವಿತ್ರವಾದ ಜಾತ್ರೆಯ ಗಂಧದ ಮಹೋತ್ಸವದ ಈ ಒಂದು ಶುಭ ಸಂದರ್ಭದಲ್ಲಿ ಆಯೋಜನೆಗೊಂಡಿರ್ತಕ್ಕಂಥ ಈ ಧಾರ್ಮಿಕ ಸಮಾರಂಭದ ಅಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಪರಮ ಪೂಜ್ಯರೇ ಮತ್ತು ಎಲ್ಲ ಗಣ್ಯ ವ್ಯಕ್ತಿಗಳೇ, ಕಮಿಟಿಯ ಎಲ್ಲ ಸದಸ್ಯರೇ ಮತ್ತು ನಮ್ಮ ರೋವರ್ಸ್ ಅಸೋಸಿಯೇಷನ್ ಎಲ್ಲ ನನ್ನ ಆತ್ಮೀಯ ಅಧ್ಯಕ್ಷರೇ, ಪದಾಧಿಕಾರಿಗಳೇ, ಬಂಧುಗಳೇ ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಬಂಧುಗಳೇ, ಈ ವರ್ಷ ಆ ಭಗವಂತ ಅಲ್ಲನನ್ನ ನಾನು ಕೇಳ್ಕೊಳ್ತಕ್ಕಂಥದ್ದು, ಸಕಾಲಕ್ಕೆ ಮಳೆ ಬೆಳೆ ಆಗಿ ಈ ಭಗವಂತ ನಮ್ಗೆ ಹೆಚ್ಚಿನ ರೀತಿಯಲ್ಲಿ ನೆಮ್ಮದಿಯನ್ನು ಕೊಡ್ಲಿ, ಎಲ್ಲರಿಗೂ ಸುಖ ನೆಮ್ಮದಿಯನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳಿ ನಾನು ಆ ಭಗವಂತನನ್ನ ಪ್ರಾರ್ಥನೆ ಮಾಡ್ಕೊಳ್ತಾ, ಇಂಥ ಈ ಶುಭ ಸಂದರ್ಭಕ್ಕೆ ಕರೆಸಿ ನನಗೆ ಎರಡು ಮಾತುಗಳನ್ನ ನಿಮ್ಮೆಲ್ಲರ ದರ್ಶನ ಭಾಗ್ಯವನ್ನು ಪಡೆಯತಕ್ಕಂತ ಅವಕಾಶವನ್ನು ಕಲ್ಪಿಸಿದಂತ ಈ ಕಾರ್ಯಕ್ರಮದ ಎಲ್ಲ ಪ್ರಾಯೋಜಕರಿಗೆ ನನ್ನ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ, ನಿಮಗೆ ಶುಭವಾಗಲಿ, ಒಳ್ಳೇದಾಗ್ಲಿ ಅಂತ ಹೇಳಿ ನಾನು ಹಾರೈಸಿ ನನ್ನ ಎರಡು ಮಾತನ್ನು.